ನಮಸ್ಕಾರ ಸ್ನೇಹಿತರೆ, ಕಾಲ್ ಕೆರೆದು ಭಾರತದ ಮೇಲೆ ಉಗ್ರ ದಾಳಿ ಮಾಡಿ ಈಗ ಯುದ್ಧಕ್ಕೆ ಸಜ್ಜಾಗ್ತಿದ್ದೀವಿ ಅಂತ ಹೇಳಿ ಹೊರಡ್ತಾ ಇರೋ Pakistaan ಕ್ಕೆ ಭಾರಿ ಮುಖಭಂಗ ಆಗ್ತಾ ಇದೆ. ಜಾಗತಿಕ ಸಂಸ್ಥೆಗಳು Pakistaan ಕ್ಕೆ ಚೀ ತೂ ಅಂತ ಕ್ಯಾಕರಿಸಿ ಉಗಿತಾ ಇವೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ UNSC, United Nations Security Council, ಅವ್ರು ಮಾತ್ರ ಅಲ್ಲ, ಜಾಗತಿಕ ಕ್ರೆಡಿಟ್ ರೇಟಿಂಗ್ ಸಂಸ್ಥೆ, ದೇಶಗಳಿಗೆ ಸಾಲದ ಸಾಮರ್ಥ್ಯ ಎಷ್ಟಿದೆ ಅಂತ ಹೇಳಿ ಕ್ರೆಡಿಟ್ ರೇಟಿಂಗ್ ಕೊಡೋ Moody's, ಎಲ್ಲರೂ Pakistaan ವನ್ನು ಹಿಗ್ಗಾಮುಗ್ಗಾ ಜಾಡಿಸ್ತಾ ಇದ್ದಾರೆ. Pakistaan ಕ್ಕೆ ಪೆಟ್ಟಿನ ಮೇಲೆ ಪೆಟ್ಟು, ಭಾರತ ತಂಟೆಗೆ ಹೋಗ್ಬೇಡ ನೀನು ಪಾಕೆ, ಬರ್ಬಾದಾಗಿ ಹೋಗ್ತೀಯಾ ಅಂತ Moody's ಎಚ್ಚರಿಸಿದೆ. ಹಾಗಿದ್ರೆ ಜಾಗತಿಕ ಸಂಸ್ಥೆಗಳು ಹೇಳಿದ್ದೇನು, Pakistaan ಕ್ಕೆ ಬೈತಿರೋದು ಯಾಕೆ, ಜಾಗತಿಕವಾಗಿ ಪಾಕ್ನ ಮಾನ ಯಾವ ಲೆವೆಲ್ಗೆ ಇನ್ನೂ ಕೆಳಗೆ ಹೋಗ್ತಾ ಇದೆ, ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡೋಣ. ಅಟ್ಟಾಡಿಸಿದ ಭದ್ರತಾ ಮಂಡಳಿ, ಪಾಕ್ಗೆ ಭಾರಿ ಮುಖಭಂಗ. ಸ್ನೇಹಿತರೆ, Pahalgam ದಾಳಿಗೆ ಪ್ರತೀಕಾರವಾಗಿ ಭಾರತ ಡಿಪ್ಲೊಮ್ಯಾಟಿಕ್ ಚಾಟಿ ಬೀಸಿದ ತಕ್ಷಣ ಪಾಕ್ UNSCಗೆ ಓಡ್ ಹೋಗಿತ್ತು. ಓಡ್ ಹೋಗಿತ್ತು ಅನ್ನೋದಕ್ಕಿಂತ ಪಾಕ್ UNSCಲೇ ಇತ್ತು. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ 5 ಕಾಯಂ ಮೆಂಬರ್ಶಿಪ್ ರಾಷ್ಟ್ರಗಳನ್ನು ಬಿಟ್ಟರೆ 10 ನಾನ್ ಪರ್ಮನೆಂಟ್ ರಾಷ್ಟ್ರಗಳಿರ್ತವೆ, ಅಶಾಶ್ವತ ಸದಸ್ಯರಿರ್ತಾರೆ. ಸರದಿ ಪ್ರಕಾರ ಎಲ್ಲ ರಾಷ್ಟ್ರಗಳಿಗೆ 2 ವರ್ಷಗಳವರೆಗೆ ಈ ನಾನ್ ಪರ್ಮನೆಂಟ್ ಮೆಂಬರ್ಶಿಪ್ ಸಿಗುತ್ತೆ. ಅದೇ ಥರ 2024-25 ಅವಧಿಯಲ್ಲಿ ಏಷ್ಯಾ ಪ್ಯಾಸಿಫಿಕ್ ಗುಂಪಿನಿಂದ ಪಾಕ್ UNSCಯ ನಾನ್ ಪರ್ಮನೆಂಟ್ ಅಶಾಶ್ವತ ಸದಸ್ಯ ಆಯಿತು. ಹೀಗಾಗಿ ಭಾರತ ದಾಳಿಗೆ ಸಜ್ಜಾಗಿದ್ದ ತಡ ಪಾಕ್ ರಾತ್ರೋರಾತ್ರಿ ಭದ್ರತಾ ಮಂಡಳಿಯ ಬಾಗಿಲನ್ನು ಬಡಿದಿತ್ತು. ಮುಚ್ಚಿದ ಕೋಣೆಯಲ್ಲಿ ಮಾನ ಹರಾಜಾಗದ ರೀತಿಯಲ್ಲಿ ಪ್ರಸ್ತುತ ಪರಿಸ್ಥಿತಿ ಬಗ್ಗೆ ಚರ್ಚೆ ಮಾಡಿ ಭಾರತದಿಂದ ಬಚಾವ್ ಮಾಡಿ ಅಂತ ಕೇಳಿಕೊಂಡಿತ್ತು. ಆದರೆ ಮುಚ್ಚಿದ ಕೋಣೆಯಲ್ಲೇ ಭದ್ರತಾ ಮಂಡಳಿ ಪಾಕ್ನ ಬೆಚ್ಚಗೆ ಮಾಡಿದೆ. ಒಳ ಕೂಡ ಹಾಕೊಂಡು ಬೆಚ್ಚಗೆ ಮಾಡಿದ್ದಾರೆ Pakistaan ವನ್ನ. ಪಾಕ್ನ ಡಾಲರ್ ಡ್ಯಾಡಿ China ಪಕ್ಕದಲ್ಲೇ ಇದ್ರೂ ಕೂಡ ಬಿಟ್ಟಿಲ್ಲ, ಹಿಗ್ಗಾಮುಗ್ಗ ಜಾಡಿಸಿದ್ದಾರೆ. Pakistaan ದಿಂದ ವಿಶ್ವಸಂಸ್ಥೆಗೆ ಅಲ್ಲಿನ ಕಾಯಂ ರಾಯಭಾರಿ ಅಸೀಂ ಇಫ್ತಿಕರ್ ಅಹಮದ್ ಭಾಗಿಯಾಗಿದ್ರು. ಅಲ್ಲೂ AS ನೋಡಿ, ಆಸಿಮ್ ಇಫ್ತಿಕರ್ ಅಹಮದ್. Pakistaan ದ ಒಳಗಡೆ ಇಲ್ಲೆರಡು ಆಸಿಮ್ಗಳು ಸಾಕಾಗಲ್ಲ ಅಂತ, ಆಸಿಮ್ ಮುನೀರ್ ಸೇನಾ ಮುಖ್ಯಸ್ಥ, ಆಸಿಮ್ ಮಲ್ಲಿಕ್ ISI ಮುಖ್ಯಸ್ಥ ಸಾಕಾಗಲ್ಲ ಅಂತ ವಿಶ್ವಸಂಸ್ಥೆಗೂ ಆಸಿಮ್ನೇ ಕಳಿಸಿದ್ದಾರೆ, ಆಸಿಮ್ ಇಫ್ತಿಕರ್ ಅಹಮದ್. ಎಂದಿನಂತೆ ಭಾರತದ ವಿರುದ್ಧ ಸುಳ್ಳು ಹೇಳೋಕೆ ಶುರು ಮಾಡಿದ್ದಾರೆ ಇವರು. Pahalgam ದಾಳಿ ಬಿಟ್ಟು Kashmir ದ ವಿಚಾರ ಮಾತನಾಡ್ತಾ ಭಾರತದ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ಭಾರತ ಸೇನಾ ಜಮಾವಣೆ ಮಾಡ್ತಾ ಇದೆ, ಪ್ರಚೋದನಕಾರಿ ಹೇಳಿಕೆ ಕೊಡ್ತಾ ಇದೆ ಅಂತ ಆರೋಪಿಸಿದ್ದಾರೆ. ಆಗ ಮಧ್ಯದಲ್ಲೇ ತಡೆದ ಭದ್ರತಾ ಮಂಡಳಿ ಸದಸ್ಯರು ಪಾಕ್ ರಾಯಭಾರಿಗೆ ಸಾಲು ಸಾಲು ಪ್ರಶ್ನೆ ಕೇಳಿದ್ದಾರೆ. ಮತ್ತೆ ನಿಮ್ಮ ಸಚಿವರು ನಮ್ಮ ಹತ್ರ ಅಣ್ವಸ್ತ್ರ ಇದೆ, ಹಾರಿಸ್ತೀವಿ ಅಂತ ಬಾಯ ಪಡ್ಕೊಳ್ತಿದಾರಲ್ಲ, ಅದು ಏನು ಅಂತ ಕೇಳಿದ್ದಾರೆ. ಅಲ್ಲದೆ ಸಾಲು ಸಾಲು ಕ್ಷಿಪಣಿ ಪರೀಕ್ಷೆ ಮಾಡ್ತಾ ಇದ್ದೀರಲ್ಲ, ಅದು ಎಸ್ಕಲೇಷನ್ ಅಲ್ವಾ ಅಂತ ಜಾಡಿಸಿದ್ದಾರೆ. ಜೊತೆಗೆ ಇದೇ ವೇಳೆ Pakistan ದ ಫಾಲ್ಸ್ ಫ್ಲಾಗ್ ನ್ಯಾರೇಟಿವ್ನ ಕೂಡ ತಿರಸ್ಕರಿಸಿದೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ. ಅಂದ್ರೆ Pahalgam ದಾಳಿಯನ್ನ ಪಾಪಿ ಪಾಕಿಗಳು ಇದು ಉಗ್ರ ಕೃತ್ಯನೇ ಅಲ್ಲ, ಇದು ಭಾರತದವರೇ ಮಾಡ್ಕೊಂಡಿರೋದು ಅಂತ ಆರೋಪಗಳನ್ನು ಮಾಡಿದರು. Kashmir ದಲ್ಲಿ ತಾನು ತಗೊಳ್ತಿರೋ ಕಠಿಣ ಕ್ರಮಗಳನ್ನು ಸಮರ್ಥಿಸಿಕೊಳ್ಳೋಕೆ ಭಾರತದವರೇ ಮಾಡ್ಕೊಂಡಿರೋದು, ಅದನ್ನು ಪಾಕ್ ಮೇಲೆ ಹಾಕೋಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇ, ಫಾಲ್ಸ್ ಫ್ಲಾಗ್ ಇದು ಅಂಥೇಳಿ ಮೂರ್ಖರಂತೆ ಮಾತನಾಡಿದ್ರು ಪಾಕಿಸ್ತಾನಿಯರು. ಇದೇ ಕಥೆಯನ್ನ UNSCಯಲ್ಲೂ ಬಾಯಿ ಬಿಡೋಕೆ ಮುಂದಾಗಿದ್ದಾರೆ. ಆದರೆ ಭದ್ರತಾ ಮಂಡಳಿ ಪಾಕ್ ಸುಳ್ಳನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದೆ. ಬಾಯಿ ಮುಚ್ಕೊಂಡಿರಿ, ಮರ್ಯಾದೆಯಿಂದ ಜವಾಬ್ದಾರಿಯುತವಾಗಿ ಮಾತನಾಡಿ, ಹೊಣೆಗಾರಿಕೆ ತೋರಿಸಿ ಅಂತ ಕ್ಲಾಸ್ ತಗೊಂಡಿದ್ದಾರೆ. ಅಲ್ಲದೆ ಈ ದಾಳಿಯಲ್ಲಿ ಲಷ್ಕರ್ ಕೈವಾಡ ಇತ್ತ ಇಲ್ವಾ ಹೇಳಿ ಅಂತ ನೇರವಾಗಿ ಪಾಕಿಸ್ತಾನಕ್ಕೆ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಧರ್ಮ ಗುರಿಯಾಗಿಸಿಕೊಂಡು ಪ್ರವಾಸಿಗರನ್ನ ಹತ್ಯೆ ಮಾಡಿರೋದಕ್ಕೆ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಹೀಗೆ 1.5 ಗಂಟೆ ಕಾಲ ನಡೆದ ಗುಪ್ತ ಸಭೆಯಲ್ಲಿ ಪಾಕಿಸ್ತಾನಕ್ಕೆ ಮಹಾ ಮಂಗಳಾರತಿ ಮಾಡಲಾಗಿದೆ. ಸಭೆ ನಂತರ ವಿಶ್ವಸಂಸ್ಥೆ ಯಾವುದೇ ಅಧಿಕೃತ ಹೇಳಿಕೆ ಕೊಡೋದಾಗ್ಲಿ ಅಥವಾ ಯಾವುದೇ ನಿರ್ಣಯ ಅಂಗೀಕಾರ ಮಾಡೋದಾಗ್ಲಿ ಮಾಡಿಲ್ಲ. ಪಾಕ್ನ ಡಾಲರ್ ಡ್ಯಾಡಿ China ಅದೇ ಸಭೆಯಲ್ಲಿದ್ರೂ ಕೂಡ ತನ್ನ ಈ ಸಾಲ ಪುತ್ರನನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ಆಗಿಲ್ಲ. ಹೀಗಾಗಿ Pakistan ಭಾರಿ ಮುಜುಗರಕ್ಕೆ ಈಡಾಗಿದೆ. ಆದರೆ ಈ ತರ ಉಗಿತಾ ಇರೋದು ಕೇವಲ ಭದ್ರತಾ ಮಂಡಳಿ ಮಾತ್ರ ಅಲ್ಲ, ಸಾಲು ಸಾಲು ಜಾಗತಿಕ ಸಂಸ್ಥೆಗಳು ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡ್ತಾ ಇವೆ. ಬರ್ಬಾದಾಗ್ತೀಯಾ ಬೇಡ, ಪಾಕ್ ಎಚ್ಚರಿಸಿದ ಮೋಡಿ. ಪಾಕಿಸ್ತಾನಿಯರನ್ನ ನೋಡಿ ಮೂಡೀಸ್ಗೂ ಮೂಡ್ ಆಫ್ ಆಗಿದೆ. ಪಾಕ್ ಭಾರತವನ್ನ ಕೆಣಕೋ ಕೆಲಸ ಮುಂದುವರಿಸ್ತಿರೋ ನಡುವೆನೆ ಏನ್ ಹೇಳಿದಾರೆ ಗೊತ್ತಾ Moody's ಅವರು? ಪಾಕಿಸ್ತಾನಕ್ಕೆ ಕ್ಲಾಸ್ ತಗೊಂಡಿದ್ದಾರೆ. ರಿಪೋರ್ಟ್ ಮೂಲಕ ನೀವು ನಾಶ ಆಗಿ ಹೋಗ್ತೀರಾ ಅವ್ರ ಸುದ್ದಿಗೆ ಹೋದ್ರೆ ಅಂತ ಎಚ್ಚರಿಸಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಈ Moody's ದೇಶಗಳು ಅಥವಾ ಸಂಸ್ಥೆಗಳ ಮೇಲೆ ಹೂಡಿಕೆ ಮಾಡ್ಬೋದಾ, ಇವರು ಸೇಫಾ, ಇವ್ರಿಗೆ ದುಡ್ಡು ಕೊಡ್ಬೋದಾ ಅಂತ ಕ್ರೆಡಿಟ್ ರೇಟಿಂಗ್ ಕೊಟ್ಟು ರಿಪೋರ್ಟ್ ಕೊಡ್ತವೆ. ನಮ್ದು ನಿಮ್ದೆಲ್ಲ ಕ್ರೆಡಿಟ್ ಸ್ಕೋರ್ ಇರುತ್ತಲ್ಲ, ಹಾಗೆ ದೇಶಗಳಿಗೆ ಕಂಪನಿಗಳಿಗೆ ಇವರು ರೇಟಿಂಗ್ ಕೊಡ್ತಾರೆ. ಇವರು ಕೊಟ್ಟಿರೋ ರೇಟಿಂಗ್ ಆಧಾರದ ಮೇಲೇ ಹೆಚ್ಚಿನ ಜಾಗತಿಕ ಹೂಡಿಕೆದಾರರು, ಬ್ಯಾಂಕ್ಗಳು, ಸರ್ಕಾರಗಳು ಒಂದು ದೇಶ ಅಥವಾ ಕಂಪನಿಗೆ ಹೂಡಿಕೆ ಮಾಡಬೇಕಾ, ದುಡ್ಡು ಕೊಡಬೇಕಾ ಅವರಿಗೆ ಬೇಡವಾ ಅಂತ ಡಿಸೈಡ್ ಮಾಡೋದು. ಈ Moody's ಏನು ಹೇಳಿದ್ದಾರೆ ಅಂದರೆ, IMFನ ದುಡ್ಡಿನಿಂದ ನಿಧಾನಕ್ಕೆ ಪಾಕ್ನ ಆರ್ಥಿಕತೆ ಚಿಗುರೋಕೆ ಶುರುವಾಗಿತ್ತು ಅಷ್ಟೇ. ಸಾಲದ ದುಡ್ಡಲ್ಲಿ 2023ರಲ್ಲಿ 0.2% ಕುಸಿತ ಕಂಡಿದ್ದ ಪಾಕ್ ಎಕಾನಮಿ, ನೆಗೆಟಿವ್ ಅಲ್ಲಿದ್ದಂಥ ಪಾಕ್ ಎಕಾನಮಿ 2024ರಲ್ಲಿ 2.5% ಪಾಸಿಟಿವ್ ಗ್ರೋತ್ ರೇಟ್ಗೆ ಬಂದಿತ್ತು. ತುಂಬ ಲೋ ಆ್ಯಕ್ಚುಲಿ, ಅದು ತುಂಬ ಹಿಂದುಳಿದಿರೋ ರಾಷ್ಟ್ರಕ್ಕೆ ಅಷ್ಟು ಸಣ್ಣ ಗ್ರೋತ್ ರೇಟ್ ಸಾಕಾಗಲ್ಲ. ಬಟ್ ಸ್ಟಿಲ್ ನೆಗೆಟಿವ್ ಅಲ್ಲಿದ್ದವರು ಪಾಸಿಟಿವ್ ಆರು ಬಂದಿದ್ರು ಇವರು. 2.5% ಗ್ರೋತ್ ರೇಟಿಗೆ ಬಂದಿದ್ರು GDP. ಪಾಕಿಸ್ತಾನದ ಸೆಂಟ್ರಲ್ ಬ್ಯಾಂಕ್ 22% ಇದ್ದ ಬಡ್ಡಿ ದರವನ್ನು ಸರ್ಕಸ್ ಮಾಡಿ ಕಟ್ ಮಾಡಿ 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 12%ಗೆ ತಗೊಂಬಂತು. ಸಿಕ್ಕಾಪಟ್ಟೆ ಸಾಲ ಮಾಡಿ ಏನೋ ಒಂದು ಸುಧಾರಿಸೋಕೆ ಪ್ರಯತ್ನ ಪಟ್ಟಿದ್ರು. 2025ರಲ್ಲಿ ಪಾಕ್ ಆರ್ಥಿಕ ಬೆಳವಣಿಗೆ 3%ಗೆ ರೀಚ್ ಆಗೋ ಸಾಧ್ಯತೆ ಕೂಡ ಇದೆ ಅಂತ ಲೆಕ್ಕಾಚಾರ ಇತ್ತು. ಹೀಗಾಗಿ ಆರ್ಥಿಕವಾಗಿ ಬರ್ಬಾದಾಗಿದ್ದ ರಾಷ್ಟ್ರದಲ್ಲಿ ಸಣ್ಣ ಹೋಪ್ ಕಾಣಿಸ್ಕೊಳ್ಳೋಕೆ ಶುರುವಾಗಿತ್ತು. ಇನ್ಫ್ಲೇಷನ್, ಹಣದುಬ್ಬರ, ಅದು ಕೂಡ ನಿಧಾನಕ್ಕೆ ಕಮ್ಮಿ ಆಗ್ತಾ ಬಂದಿತ್ತು.
2024ರಲ್ಲಿ 23% ಇದ್ದ Pakistaan ದ ಕೋರ್ ಇನ್ಫ್ಲೇಷನ್ ಈ ವರ್ಷ 8% ಇಳಿಯೋ ಸಾಧ್ಯತೆ ಇತ್ತು. 8% ಇನ್ಫ್ಲೇಷನ್ ಏನು ಕಮ್ಮಿ ಅಲ್ಲ, ಜಾಗತಿಕವಾಗಿ ಹೋಲಿಸಿದ್ರೆ ದುಬಾರಿನೇ. ಆದರೆ ಪಾಕ್ ಪರಿಸ್ಥಿತಿಗೆ ದೊಡ್ಡ ಇಂಪ್ರೂವ್ಮೆಂಟ್ ಇದು. ಹೀಗಾಗಿ ಹಲವು ರೀತಿಯಲ್ಲಿ ಪಾಕ್ ಆರ್ಥಿಕತೆ ಚಿಗುರುವ ಸಿಗ್ನಲ್ ಸಿಕ್ಕಿತ್ತು ಸಾಲದ ದುಡ್ಡಲ್ಲಿ. ಆದರೆ ಭಾರತದೊಂದಿಗಿನ ಸಂಘರ್ಷದಿಂದ ಇದೆಲ್ಲ ಹಳ್ಳ ಹಿಡಿಯುತ್ತೆ. ಈಗ ಆರ್ಥಿಕ ಬೆಳವಣಿಗೆಗೆ ಮತ್ತೆ ಪೆಟ್ಟು ಬೀಳೋ ಅಪಾಯ ಇದೆ. ಹೀಗೆ ಮಾಡಿದ್ರೆ ಸರ್ವನಾಶ ಆಗ್ತೀರಿ ನೀವು ಅಂತ Moody's ನೇರವಾಗಿ ಓಪನ್ ಆಗಿ ರಿಪೋರ್ಟ್ನಲ್ಲಿ Pakistaan ಕ್ಕೆ ಮಾನ ಕಳೆಯುವಂಥ ಪ್ರಯತ್ನ ಮಾಡಿದೆ. ಅಲ್ಲದೆ ಎಲ್ಲಕ್ಕಿಂತ ಮುಖ್ಯವಾಗಿ ಪಾಕ್ಗೆ ಸಾಲ ಕೂಡ ಸಿಗದಂತೆ ಪರಿಸ್ಥಿತಿ ಉದ್ಭವ ಆಗುತ್ತೆ ಅಂತ ಎಚ್ಚರಿಸಿದ್ದಾರೆ. ಸಾಲ ದುಡ್ಡಲ್ಲೇ ಬದುಕ್ತಿರುವಂಥ ರಾಷ್ಟ್ರ, ಸಾಲಕ್ಕೆ ಅಡಿಕ್ಟ್ ಆಗಿರೋ ರಾಷ್ಟ್ರ, ಯಾವಾಗಲೂ IMF, world bank ಬೆಳಗ್ಗೆ ಬಾಗಿಲು ಓಪನ್ ಮಾಡಿದ್ರೆ ಅಲ್ಲೇ ನಿಂತಿರೋ ರಾಷ್ಟ್ರ, ಈಗ ಅವರಿಗೆ ಸಾಲ ಸಿಗೋದು ಕಷ್ಟ ಆಗುತ್ತೆ ನೀವು ಯುದ್ಧ ಮಾಡಕ್ಕೆ ಹೋದ್ರೆ ಅಂತ ಹೇಳಿದೆ Moody's. ಸದ್ಯ IMF ಕೊಟ್ಟಿರೋ ಸಾಲವೇ Pakistaan ಕ್ಕೆ ಜೀವನೋಪಾಯ ಸ್ನೇಹಿತರೆ. 37 ತಿಂಗಳವರೆಗೆ $7 ಬಿಲಿಯನ್ ಸಾಲ ಕೊಟ್ಟಿದ್ದಾರೆ, ಕಂತುಗಳ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ. ಇದರಲ್ಲೇ ಪಾಕ್ ಜೀವನ ನಡೆಸ್ತಿರೋದು. ಹಿಸ್ಟಾರಿಕಲಿ ಕಳೆದ 2-3 ದಶಕದಿಂದ ಕಾಯಂ ಗಿರಾಕಿಯವರು ಇವ್ರದ್ದು, ಅಲ್ಲೇ ಇರ್ತಾರೆ ಯಾವಾಗ್ಲೂ. ಈಗ ಈ ಹೊಸ ಕಂತುಗಳೆಲ್ಲ ಬಂದು ಸೇರಿ ಸಾಲ, ಪಾಕ್ನ ವಿದೇಶಿ ಸಾಲ $131 ಬಿಲಿಯನ್ ರೀಚ್ ಆಗಿ ಹೋಗಿದೆ. ಕೇವಲ ಈ ವರ್ಷವೇ ಪಾಕ್ $22 ಬಿಲಿಯನ್ ಸಾಲ ತೀರಿಸಬೇಕಾಗಿದೆ. ಎಲ್ಲಿಂದ ವಾಪಸ್ ಕೊಡ್ತಾರೆ? ಡಿಫಾಲ್ಟ್ ಆಗ್ಬಿಡ್ತಾರೆ. ಅಂದರೆ ಪಾಕ್ನ ಒಂದು ವರ್ಷದ ಬಜೆಟಲ್ಲಿ ಮೂರನೇ ಒಂದು ಭಾಗ ಅಥವಾ 33% ಹಣ ಕೇವಲ ಸಾಲ ತೀರ್ಸೋಕೆ ಹೋಗುತ್ತೆ. ಆದರೆ ಭಾರತದ ಜೊತೆಗಿನ ಸಂಘರ್ಷ ಉಂಟಾದರೆ ಪಾಕ್ ಇನ್ನೂ ಕೆಟ್ಟ ಸ್ಥಿತಿಗೆ ಹೋಗುತ್ತೆ. ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸ್ಗೆ ಬಂದರೆ Pakistaan ದ ಹತ್ರ ಇರೋದು ಬರೀ $10.5 ಬಿಲಿಯನ್. ದಿನ ದಿನಕ್ಕೂ ವೇರಿ ಆಗುತ್ತೆ ಇದು. ಕೆಲವೊಂದ್ಸರಿ $3 $4 ಬಂದಿರುತ್ತೆ. ಮುಗದೇ ಹೋಯ್ತು ಅನ್ನೋಷ್ಟರಲ್ಲಿ ಮತ್ತೆ ಸಾಲ ಇಸ್ಕೊಂಬಂದು ಚೂರು ತಗೊಂಡೋಗ್ತಾರೆ ಮೇಲಕ್ಕೆ, ಚೂರು ಉಳಿಸ್ಕೊಂತಾರೆ ಜೀವನ, ಗುಟುಕು ಜೀವನ. $15 ಬಿಲಿಯನ್ ಆಸುಪಾಸಲ್ಲಿತ್ತು ಮೊನ್ನೆ ಮೊನ್ನೆ, ಮತ್ತೀಗ $10.5 ಬಿಲಿಯನ್ ಅಂತ ಕಾಣಿಸ್ತಾ ಇದೆ ಅವ್ರದ್ದು ಫಾರೆಕ್ಸ್ ರಿಸರ್ವ್. ಭಾರತದ ಹತ್ರ ಎಷ್ಟಿದೆ ಗೊತ್ತಾ ಫಾರೆಕ್ಸ್ ರಿಸರ್ವು? $688 ಬಿಲಿಯನ್ ಇದೆ. ನಮ್ಮ ಹತ್ರ ಸಫಿಷಿಯೆಂಟ್ ಇದೆ, ಇವ್ರ ಹತ್ರ ಇಲ್ಲವೇ ಇಲ್ಲ, ಚೂರು ಇಲ್ಲ. ಬರೀ $10 ಬಿಲಿಯನ್. 5 ವಾರಕ್ಕಾಗುವಷ್ಟು ವಸ್ತುಗಳನ್ನು ಖರೀದಿ ಮಾಡ್ಕೋಬೋದಷ್ಟೇ. ಪಾಕ್ ಉಸಿರಾಡ್ತಾ ಇರೋಕ್ಕೂ ಕೂಡ ಕನಿಷ್ಠ $14 ಬಿಲಿಯನ್ ಬೇಕು. ಅಂಥ ಟೈಮ್ನಲ್ಲಿ ಉದ್ವಿಗ್ನತೆಯಾಗಿ ಯುದ್ಧ ಶುರುವಾದರೆ ಇವರಿಗೆ ಸೇನಾ ವಾಹನಕ್ಕೆ ಡೀಸೆಲ್ ಹಾಕೋಕ್ಕೂ ದುಡ್ಡಿರೋದಿಲ್ಲ, ಶಸ್ತ್ರಾಸ್ತ್ರ ಮದ್ದುಗುಂಡಿಗೆ ಬಿಡಿ, ದುಡ್ಡೇ ಇರೋದಿಲ್ಲ ಯಾವುದಕ್ಕೂ ಕೂಡ. ಇದರಿಂದ ಸಾಲಗಳನ್ನು ತೀರಿಸೋಕ್ಕೂ ಸಾಧ್ಯ ಆಗಲ್ಲ ಇವರಿಗೆ. ಈಗ ಆಲ್ರೆಡಿ ಪಾಕ್ಗೆ Caa2 sovereign rating ಇದೆ. ಇದಿನ್ನೂ ವರ್ಸ್ಟ್ ಆಗುತ್ತೆ. ಇಲ್ಲಿ ಸಾವರಿನ್ ರೇಟಿಂಗ್ ಅಂದರೆ ಒಂದು ದೇಶ ಎಷ್ಟು ಸಾಲ ಎತ್ತಬಹುದು, ಅದರಲ್ಲಿ ಎಷ್ಟು ಸಾಲ ವಾಪಸ್ ತೀರಿಸೋ ತಾಕತ್ತು ಅವರಿಗಿದೆ ಅನ್ನೋ, ನಮಗೆಲ್ಲ ಸಿಬಿಲ್ಲು ಕ್ರೆಡಿಟ್ ಸ್ಕೋರ್ ಥರ ಅವರಿಗೆ ರಾಷ್ಟ್ರಗಳಿಗಿರೋ ಸ್ಕೋರ್ ಇದು. ಆಯಾ ದೇಶಗಳ ಸಾಮರ್ಥ್ಯ ನೋಡಿಕೊಂಡು Moody's, S&P, ಫಿಚ್ನಂಥ ಜಾಗತಿಕ ಸಂಸ್ಥೆಗಳು ರೇಟಿಂಗ್ ಕೊಡ್ತವೆ.
ಇದರಲ್ಲಿ AAAನಿಂದ Baa3 ವರೆಗೂ ಒಳ್ಳೆ ರೇಟಿಂಗೆ. ಭಾರತದ್ದು ಕೂಡ BBB, Baa2 ಈ ಥರ ಎಲ್ಲ ಇದೆ ನಮ್ಮದು. ಒಂದೊಂದು ಏಜೆನ್ಸಿ ಒಂದೊಂದು ಥರ ಕೊಟ್ಟಿದ್ದಾವೆ. ಬಿ ಎಲ್ಲ ಇದೆ ನಮ್ಮದೆಲ್ಲವೂ ಕೂಡ. ನೆಕ್ಸ್ಟ್ ಎಗೆ ಹೋಗೋ ಸಾಧ್ಯತೆ ನಾವಿದ್ದೀವಿ ಈಗ, ಆ ಲೆವೆಲಿಗೆ ನಾವು ಬಂದಿದ್ದೀವಿ. ವೆರಿ ಸೂನ್ ರೀ ರೇಟಿಂಗ್ ಆಗ್ಬೋದು ನಮ್ಮ ಕಂಟ್ರಿ, ಹೇಗೆ ಬರ್ಬೋದು ಅನ್ನೋ ಲೆಕ್ಕಾಚಾರ ಇದೆ. ಭಾರತ ಕೂಡ ಬಹಳ ಆಕ್ರೋಶ ಇದೆ ಸಂಸ್ಥೆಗಳ ಮೇಲೆ. ನಮ್ಮಂಥ ಇಷ್ಟು ಆರ್ಥಿಕವಾಗಿ ಸಕ್ಷಮವಾಗಿರೋ ರಾಷ್ಟ್ರವನ್ನು ನೀವು ಹೇಗೆ ಹಾಕಲ್ಲ, ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೋತೀರಿ, ನಾವು ಅದಕ್ಕೆ ಕೇರ್ ಮಾಡಲ್ಲ ಅಂತ ಭಾರತ ಹೇಳುತ್ತೆ. ನಮ್ಮದು ಬಿ ಅಲ್ಲಿದ್ರು ಕೂಡ ಇವರು ಸಿ ಅಲ್ಲಿದ್ದಾರೆ, ಇನ್ನು ಕೆಳಗಡೆ ಇದ್ದಾರೆ ಇವರು Pakistaan ದವರು. So at least AAA, BAA ಅಲ್ಲೆಲ್ಲ ಆ ರಾಷ್ಟ್ರದಲ್ಲಿ ಹೂಡಿಕೆ ಮಾಡ್ಬೋದು, ಸಾಲ ಕೊಡ್ಬೋದು. ಆದರೆ ಅದಕ್ಕಿಂತ ಕೆಳಗೆ ಹೋದರೆ ವರ್ಸ್ಟ್ ಅಂತ ಅರ್ಥ. ಅಂಥದ್ರಲ್ಲಿ ಪಾಕ್ Caa2 rating ಹೊಂದಿದೆ. ಅಂದರೆ ಪಾಕ್ನಲ್ಲಿ ಯಾರೂ ಹೂಡಿಕೆ ಮಾಡಬಾರ್ದು, ಸಾಲ ಕೊಡಬಾರ್ದು, ಹೋದರೆ ಮುಗೀತು ವಾಪಸ್ ಬರಲ್ಲ ಅಂತ ಆತಂಕ ಸೂಚಿಸೋ ರಿಪೋರ್ಟ್ ಇದು. ಇಷ್ಟೆಲ್ಲದರ ಮಧ್ಯೆ ಭಾರತ ಜೊತೆಗೆ ಸಂಘರ್ಷಕ್ಕೆ ಹೋಗ್ತೀರಿ ಅಂದರೆ ನಿಮಗೆ ಇನ್ನಷ್ಟು ಕಳಪೆ ರೇಟಿಂಗ್ ಸಿಗುತ್ತೆ, ಆಮೇಲೆ ನಿಮಗೆ ಯಾರು ಸಾಲನೇ ಕೊಡಲ್ಲ, ಮುಗೀತು ನಿಮ್ಮ ಕತೆ ಅಂತ Moody's ಎಚ್ಚರಿಕೆ ಕೊಟ್ಟಿದೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಭಾರತದೊಂದಿಗೆ ಸಂಘರ್ಷ ಶುರುವಾದಾಗಿನಿಂದ ಪಾಕ್ನ ಷೇರುಪೇಟೆ ಕುಸಿತಾ ಇದೆ. ಪಾಕ್ನ KSE 100 index ಇದುವರೆಗೂ 7,500 ಪಾಯಿಂಟ್ಸ್ ಅಥವಾ 6% ಬಿದ್ದಿದೆ. ಇನ್ನು ಅತ್ತ Pakistaan ಕ್ಕೆ ಆರ್ಥಿಕ ಗಂಡಾಂತರ ಇದೆ ಅಂತ ಹೇಳಿರೋ Moody's ಭಾರತದ ಸ್ಥಿತಿ ಮಾತ್ರ ಚೆನ್ನಾಗಿದೆ ಅಂತ ಸೇಮ್ ಟೈಮ್ ಅದೇ Moody's ಸೇಮ್ ಟೈಮ್ ಭಾರತವನ್ನು ಪರವಾಗಿಲ್ಲ, ಇವ್ರದ್ದೇನು ತೊಂದರೆ ಇಲ್ಲ ಅಂತ ಹೇಳಿದೆ. ಭಾರತ Baa3 rating ಹೊಂದಿರೋದ್ರಿಂದ ಆರ್ಥಿಕವಾಗಿ ಸ್ಟೇಬಲ್ ಆಗಿದೆ. ಹೀಗಾಗಿ ಸಣ್ಣ ಪುಟ್ಟ ಸಂಘರ್ಷ ಆದರೂ ಕೂಡ ಭಾರತದ ಆರ್ಥಿಕತೆಗೆ ಏನು ಸಮಸ್ಯೆ ಆಗಲ್ಲ. ಪ್ರಸ್ತುತ ಆಲ್ರೆಡಿ ಹೇಳಿದ ಹಾಗೆ $688 ಬಿಲಿಯನ್ ಅಂದರೆ 57.1 ಲಕ್ಷ ಕೋಟಿ ರೂಪಾಯಿನ ವಿದೇಶಿ ವಿನಿಮಯ ಸಂಗ್ರಹ ಫಾರೆಕ್ಸ್ ನಮ್ಮ ಹತ್ರ ಇದೆ. ಮುಂದಿನ ದಿನಗಳು ಭಾರತದ ಆರ್ಥಿಕ ಚಟುವಟಿಕೆ ಇನ್ನಷ್ಟು ಸ್ಟೇಬಲ್ ಆಗಿರುತ್ತೆ. ಭಾರತ ಸರ್ಕಾರದ ಹೂಡಿಕೆ ಮತ್ತು ದೇಶದ ಜನರು ಮಾಡೋ ಖರ್ಚುಗಳು ಕಮ್ಮಿ ಏನಾಗ್ತಾ ಇಲ್ಲ, ಅದರ ಪರಿಣಾಮ ಆರ್ಥಿಕ ಚಟುವಟಿಕೆ ಜೋರಾಗೇ ಇರುತ್ತೆ ಅವ್ರದ್ದು ಅಂತ ಸೇಮ್ ಟೈಮ್ Moody's ಹೇಳಿದೆ. ಆದರೆ ಒಂದು ವೇಳೆ ಉದ್ವಿಗ್ನತೆ ಯುದ್ಧಕ್ಕೆ ತಿರುಗಿ ತುಂಬ ಡಿಫೆನ್ಸ್ ಮೇಲೆ ಎಕ್ಸ್ಟ್ರಾ ಖರ್ಚು ಮಾಡಬೇಕಾಗಿ ಏನಾದರೂ ಭಾರತಕ್ಕೆ ಬಂದರೆ ಆಗ ಸಣ್ಣ ಪುಟ್ಟ ಸಮಸ್ಯೆ ಭಾರತಕ್ಕೆ ಆಗಬಹುದು ಅಂತ ಕೂಡ ಹೇಳಿದ್ದಾರೆ. ಹೀಗಾಗಿ ಭಾರತ ಜೊತೆಗಿನ ಸಂಘರ್ಷದಿಂದ ಪಾಕ್ಗೆ ಮಾತ್ರ ದೊಡ್ಡ ನಷ್ಟ ಆಗೋದು, ಭಾರಿ ನಷ್ಟ ಅವರಿಗೆ ಅನ್ನೋದನ್ನು ಜಾಗತಿಕ ಸಂಸ್ಥೆಗಳು ಸಾರಿ ಸಾರಿ ಹೇಳ್ತಾ ಇವೆ.